ನಮಸ್ಕಾರ. ಇವತ್ತು ನಾವು ಭಾರತೀಯ ಸಂವಿಧಾನದಲ್ಲಿ ರಾಜ್ಯಪಾಲರ ಸ್ಥಾನದ ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದೀವಿ. ಇದು ಸುಮ್ಮನೆ ಒಂದು ರಬ್ಬರ್ ಸ್ಟ್ಯಾಂಪ್ ಹುದ್ದೆನಾ ಅಥವಾ ನಿಜವಾಗ್ಲೂ ಅಧಿಕಾರ ಇದೆಯಾ? ಸಾಕಷ್ಟು ಚರ್ಚೆ ಆಗೋ ವಿಷಯ ಇದು.
ಹೌದು, ಖಂಡಿತವಾಗಿಯೂ. ರಾಜ್ಯಪಾಲರ ಪಾತ್ರ ಅಂದ್ರೆ ಮೇಲ್ನೋಟಕ್ಕೆ ತುಂಬಾ ಔಪಚಾರಿಕ ಅಂತ ಕಾಣಿಸಬಹುದು. ಆದ್ರೆ ಅದರೊಳಗೆ ಸಾಕಷ್ಟು ವಿಷಯಗಳಿವೆ, ಸಂಕೀರ್ಣತೆಗಳಿವೆ. ವಿಶೇಷವಾಗಿ ಕೇಂದ್ರ ರಾಜ್ಯ ಸಂಬಂಧಗಳ ವಿಚಾರದಲ್ಲಿ ನೋಡಿದ್ರೆ ಇದು ಬಹಳ ಬಹಳ ಮುಖ್ಯವಾದ ಹುದ್ದೆ.
ಹೌದೌದು, ಅದನ್ನೇ ನಾವು ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮತ್ರ ಕೆಲವು ಲೇಖನಗಳು ಮತ್ತು ಒಂದು ಯೂಟ್ಯೂಬ್ ವಿಡಿಯೋದ ಟ್ರಾನ್ಸ್ಕ್ರಿಪ್ಟ್ ಇದೆ. ಇದನ್ನಿಟ್ಕೊಂಡು ರಾಜ್ಯಪಾಲರ ನೇಮಕಾತಿ ಹೇಗಾಗತ್ತೆ, ಅವರ ಅಧಿಕಾರಗಳೇನು, ಸಂವಿಧಾನದಲ್ಲಿ ಅವರ ಸ್ಥಾನ ಏನು, ಮತ್ತೆ ಈ ಹುದ್ದೆ ಸುತ್ತ ಇರೋ ವಿವಾದಗಳೇನು, ಇವೆಲ್ಲವನ್ನೂ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ ಹೇಳಿದ್ರಿ. ಈ ಚರ್ಚೆಯಿಂದ ನಮ್ಗೆ ಆಡಳಿತದ ಒಂದು ತುಂಬಾ ಸೂಕ್ಷ್ಮವಾದ ಆದ್ರೆ ಅಷ್ಟೇ ಮುಖ್ಯವಾದ ಅಂಶದ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ ಅನ್ಸುತ್ತೆ.
ನಂಗೆ ಮೊದಲಿಂದ ಒಂದು ಕುತೂಹಲ ಇದೆ, ಅದು ರಾಜ್ಯಪಾಲರ ದ್ವಿಪಾತ್ರದ ಬಗ್ಗೆ. ಅಂದ್ರೆ ಅವರು ರಾಜ್ಯದ ಸಂವಿಧಾನಿಕ ಮುಖ್ಯಸ್ಥರೂ ಹೌದು, ಅದೇ ಟೈಮಲ್ಲಿ ಕೇಂದ್ರ ಸರ್ಕಾರದ ಪ್ರತಿನಿಧಿನೂ ಹೌದು ಅಲ್ವಾ? ಈ ಎರಡು ಜವಾಬ್ದಾರಿಗಳ ನಡುವೆ ಒಂದು ರೀತಿ ಹಗ್ಗಜಗ್ಗಾಟ ನಡೀತಾನೇ ಇರುತ್ತೆ. ಅದೇ ಸಮಸ್ಯೆಗಳಿಗೆ ಮೂಲ ಅನ್ಸುತ್ತೆ ನನಗೆ. ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ?
ಖಂಡಿತ. ಆ ದ್ವಿಪಾತ್ರ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲೇ ನಾವು ಅವರ ಅಧಿಕಾರಗಳನ್ನ, ಕಾರ್ಯಗಳನ್ನ ಅರ್ಥ ಮಾಡ್ಕೋಬೇಕು. ಮೊದಲು ಅವರ ನೇಮಕಾತಿ ಪ್ರಕ್ರಿಯೆ ಇದೆಯಲ್ಲ, ಅಲ್ಲಿಂದಾನೇ ಶುರು ಮಾಡೋಣ. ಅವರು ಜನರಿಂದ ನೇರವಾಗಿ ಆಯ್ಕೆ ಆಗೋದಿಲ್ಲ, ಶಾಸಕರಿಂದಲೂ ಅಲ್ಲ.
ಹೌದಾ? ಹಾಗಿದ್ರೆ ನೇಮಕಾತಿ ಹೇಗೆ ನಡೆಯುತ್ತೆ? ಸಂವಿಧಾನದಲ್ಲೇ ಹೇಳಿದಾರೆ ಇದ್ರ ಬಗ್ಗೆ?
ಹೌದು, ಸಂವಿಧಾನದ ಅನುಚ್ಛೇದ 1155, ಆರ್ಟಿಕಲ್ 155, ಅದರಲ್ಲಿ ಸ್ಪಷ್ಟವಾಗಿ ಹೇಳಿದೆ, ರಾಷ್ಟ್ರಪತಿಗಳು ತಮ್ಮ ಸಹಿ ಮತ್ತು ಮುದ್ರೆಯೊಂದಿಗೆ ವಾರಂಟ್ ಕೊಟ್ಟು ನೇಮಕ ಮಾಡ್ತಾರೆ. ಅಂದ್ರೆ ಪ್ರಧಾನಿ ಮತ್ತು ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನೇಮಕ ಮಾಡೋದು. ಹಾಗಾಗಿ ಅವರನ್ನ ಕೇಂದ್ರದ ನಾಮಿನಿ ಅಂತ ಕರಿಬೋದು.
ಓ ಹಾಗೆ. ಆದ್ರೆ ಇದು ಕೇಂದ್ರ ಸರ್ಕಾರದ ಕೆಳಗಿನ ನೌಕರಿ ಅಲ್ಲ, ಸರಿ ತಾನೇ?
ಅದು ಬಹಳ ಮುಖ್ಯವಾದ ಪಾಯಿಂಟ್. 1979ರಲ್ಲಿ ಹರ್ಗೋವಿಂದ್ ಪಂತ್ ಕೇಸ್ ಅಂತ ಒಂದಿತ್ತು. ಅದರಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ, ಏನಂದ್ರೆ ರಾಜ್ಯಪಾಲರ ಕಚೇರಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರೋ ಉದ್ಯೋಗ ಅಲ್ಲ, ಇದು ಒಂದು ಸ್ವತಂತ್ರ ಸಾಂವಿಧಾನಿಕ ಹುದ್ದೆ. ಈ ವ್ಯತ್ಯಾಸ ಸೂಕ್ಷ್ಮವಾದ್ರೂ ಬಹಳ ಮಹತ್ವದ್ದು.
ಹಾಗಾದ್ರೆ ನಮ್ಮ ಸಂವಿಧಾನ ರಚನಾಕಾರರು ಚುನಾಯಿತ ರಾಜ್ಯಪಾಲರ ಬದಲು ಈ ನೇಮಕ ಮಾಡೋ ಪದ್ಧತಿನ ಯಾಕೆ ಆಯ್ಕೆ ಮಾಡಿದ್ರು?
ಈಗ ಅಮೆರಿಕದಲ್ಲಿ ಗವರ್ನರ್ಗಳು ಎಲೆಕ್ಟೆಡ್ ಆಗಿರ್ತಾರಲ್ಲ.
ಹೌದು, ಸಂವಿಧಾನ ರಚನಾ ಸಭೆಯಲ್ಲಿ ಇದರ ಬಗ್ಗೆ ದೊಡ್ಡ ಚರ್ಚೆನೇ ನಡೆತು. ಮುಖ್ಯ ಕಾರಣ ಏನಂದ್ರೆ ನಮ್ಮ ಸಂಸದೀಯ ವ್ಯವಸ್ಥೆ. ಇಲ್ಲಿ ನಿಜವಾದ ಕಾರ್ಯಾಂಗದ ಅಧಿಕಾರ ಇರೋದು ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲಕ್ಕೆ. ರಾಜ್ಯಪಾಲರು ಚುನಾಯಿತರಾದ್ರೆ ಏನಾಗತ್ತೆ, ಇಬ್ರು ಚುನಾಯಿತ ಮುಖ್ಯಸ್ಥರ ನಡುವೆ ಅಧಿಕಾರಕ್ಕಾಗಿ ಘರ್ಷಣೆ ಆಗೋ ಸಾಧ್ಯತೆ ಇತ್ತು. ಯಾರು ದೊಡ್ಡೋರು, ಮುಖ್ಯಮಂತ್ರಿನ ರಾಜ್ಯಪಾಲರ ಅಂತ.
ಓ, ಅಧಿಕಾರ ಸಂಘರ್ಷ ತಪ್ಪಿಸೋಕೆ. ಸರಿ, ಬೇರೆ ಕಾರಣಗಳು ಇದ್ವಾ?
ಇದ್ದು ಖಂಡಿತ. ರಾಜ್ಯಪಾಲರ ಚುನಾವಣೆಗೆ ಆಗೋ ದೊಡ್ಡ ಖರ್ಚು, ಅದನ್ನ ತಪ್ಪಿಸೋದು, ಮತ್ತೆ ಚುನಾವಣಾ ಪ್ರಕ್ರಿಯೆಯಲ್ಲಿ ರಾಜಕೀಯ ಪಕ್ಷಪಾತ ಎಲ್ಲ ಜಾಸ್ತಿಯಾಗಿ ಆ ಹುದ್ದೆಯ ಘನತೆಗೆ ಧಕ್ಕೆ ಬರಬಹುದು ಅನ್ನೋ ಆತಂಕ ಇತ್ತು. ಜತೆಗೆ ಪ್ರತ್ಯೇಕತಾವಾದಿ ಧೋರಣೆಗಳಿಗೆಲ್ಲ ಅವಕಾಶ ಕೊಡಬಾರ್ದು, ರಾಷ್ಟ್ರೀಯ ಏಕತೆ ಕಾಪಾಡಬೇಕು ಅನ್ನೋದು, ಅಂದ್ರೆ ರಾಜ್ಯಗಳ ಮೇಲೆ ಕೇಂದ್ರಕ್ಕೆ ಒಂದು ಸಾಂವಿಧಾನಿಕ ನಿಯಂತ್ರಣ ಇರ್ಲಿ ಅನ್ನೋ ಉದ್ದೇಶ ಕೂಡ ಇತ್ತು. ಇದೇ ಕಾರಣಕ್ಕೆ ನಾವು ಕೆನಡಾ ಮಾದರಿನ ಫಾಲೋ ಮಾಡಿದ್ವಿ.
ಅರ್ಥವಾಯ್ತು. ಹಾಗಾದ್ರೆ ಈ ಹುದ್ದೆಗೆ ಅರ್ಹತೆಗಳೇನು ಬೇಕು? ಸಂವಿಧಾನ ಏನ್ ಹೇಳುತ್ತೆ?
ಇದ್ ಸ್ವಲ್ಪ ಆಶ್ಚರ್ಯ ಅನಿಸಬಹುದು, ಆದ್ರೆ ಸಂವಿಧಾನ ಹೇಳೋದು ಎರಡೇ ಅರ್ಹತೆಗಳು. ಒಂದು, ಭಾರತದ ಪ್ರಜೆ ಆಗಿರ್ಬೇಕು. ಎರಡು, 35 ವರ್ಷ ವಯಸ್ಸಾಗಿರ್ಬೇಕು. ಅಷ್ಟೇ.
ಅಷ್ಟೇನಾ?
ಹೌದು. ಯಾವುದೇ ಡಿಗ್ರಿ ಬೇಕು, ಇಷ್ಟು ವರ್ಷ ಅನುಭವ ಬೇಕು ಅಂತ ಸಂವಿಧಾನದಲ್ಲಿ ಎಲ್ಲೂ ಹೇಳಿಲ್ಲ.
ನಿಜವಾಗ್ಲೂ ಆಶ್ಚರ್ಯ. ಬರೀ ವಯಸ್ಸು ಮತ್ತೆ ಪೌರತ್ವ. ಹಾಗಾದ್ರೆ ಪ್ರಾಕ್ಟಿಕಲ್ ಆಗಿ ಹೇಗೆ ಆಯ್ಕೆ ಮಾಡ್ತಾರೆ? ಏನಾದ್ರೂ ಸಂಪ್ರದಾಯಗಳಿವೆಯಾ?
ಎರಡು ಮುಖ್ಯವಾದ ಸಂಪ್ರದಾಯಗಳು ರೂಢಿಯಲ್ಲಿ ಬಂದಿವೆ. ಮೊದಲನೆಯದು, ಯಾರನ್ನ ನೇಮಕ ಮಾಡ್ತಾರೋ ಅವರು ಆ ರಾಜ್ಯದ ಹೊರಗಿನವರಾಗಿರ್ಬೇಕು. ಆಗ ಅವರು ಸ್ಥಳೀಯ ರಾಜಕೀಯದಿಂದ ದೂರ ಇದ್ದು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡೋಕೆ ಆಗುತ್ತೆ ಅನ್ನೋದು.
ಹೌದು, ಅದು ಲಾಜಿಕಲ್ ಆಗಿದೆ. ಎರಡನೇ ಸಂಪ್ರದಾಯ?
ನೇಮಕಾತಿ ಮಾಡೋ ಮೊದಲು ಕೇಂದ್ರ ಸರ್ಕಾರ ಸಂಬಂಧಪಟ್ಟ ರಾಜ್ಯದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಬೇಕು, ಕನ್ಸಲ್ಟ್ ಮಾಡಬೇಕು. ಇದು ರಾಜ್ಯ ಸರ್ಕಾರಕ್ಕೂ ರಾಜ್ಯಪಾಲರಿಗೂ ಒಂದು ಒಳ್ಳೆ ಸಂಬಂಧ ಇರ್ಲಿ ಅನ್ನೋ ಉದ್ದೇಶದಿಂದ.
ಆದ್ರೆ
ಆದ್ರೆ ಇದು ಬರೀ ಸಂಪ್ರದಾಯ, ಸಂವಿಧಾನದಲ್ಲಿ ಬರ್ದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಈ ಸಲಹೆ ಪಾಲಿಸಲೇಬೇಕು ಅಂತೇನಿಲ್ಲ.
ಸರ್ಕಾರಿಯ ಆಯೋಗ ಅಂತ ಒಂದಿತ್ತಲ್ಲ, ಅದು ಕೂಡ ಈ ಸಂಪ್ರದಾಯಗಳನ್ನ ಪಾಲಿಸಿ ಅಂತ ಹೇಳಿತ್ತಲ್ವೇ?
ಹೌದು, ಸರ್ಕಾರಿ ಆಯೋಗ ಈ ಸಂಪ್ರದಾಯಗಳನ್ನ ಗಟ್ಟಿಗೊಳಿಸಬೇಕು ಅಂತ ಶಿಫಾರಸ್ ಮಾಡಿತ್ತು. ಅದರ ಜೊತೆಗೆ ರಾಜ್ಯಪಾಲರಾಗೋರು ಯಾವುದಾದ್ರೂ ಕ್ಷೇತ್ರದಲ್ಲಿ ಗಣ್ಯರಾಗಿರ್ಬೇಕು, ಮತ್ತೆ ಇತ್ತೀಚೆಗೆ ವಿಶೇಷವಾಗಿ ಅದೇ ರಾಜ್ಯದಲ್ಲಿ ಆಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇರಬಾರ್ದು ಅಂತಾನೂ ಹೇಳಿತ್ತು. ಆದರೆ ಇವೆಲ್ಲ ಎಷ್ಟರ ಮಟ್ಟಿಗೆ ಪಾಲನೆ ಆಗ್ತಿದೆ ಅನ್ನೋದು ಅದು ಬೇರೆ ಚರ್ಚೆ.
ಸರಿ, ಇನ್ನು ಅವರ ಪದವಿಯ ಷರತ್ತುಗಳು, ಕಂಡೀಷನ್ಸ್ ಬಗ್ಗೆ ನೋಡೋಣ.
ಅವರು MPA ಅಥವಾ MLA ಆಗಿರಬಹುದಾ?
ಇಲ್ಲ ಇಲ್ಲ, ರಾಜ್ಯಪಾಲರು ಸಂಸತ್ತಿನ ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರಾಗಿರಬಾರದು. ಒಂದು ವೇಳೆ ಸದಸ್ಯರಾಗಿದ್ದೂ ನೇಮಕ ಆದ್ರೆ ರಾಜ್ಯಪಾಲರಾಗಿ ಅಧಿಕಾರ ತಗೊಂಡ ದಿನ ಅವರ ಸದಸ್ಯತ್ವ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ಬೇರೆ ಯಾವುದೇ ಲಾಭದಾಯಕ ಹುದ್ದೆ, ಅಂದ್ರೆ ಆಫೀಸ್ ಆಫ್ ಪ್ರಾಫಿಟ್ ಅಂತಾರಲ್ಲ, ಅದನ್ನು ಹೊಂದಿರಬಾರ್ದು.
ಅವ್ರಿಗೆ ಸಿಗೋ ಸೌಲಭ್ಯಗಳು ಮತ್ತೆ ರಕ್ಷಣೆ ಏನು?
ಅವರಿಗೆ ಅಧಿಕೃತ ನಿವಾಸ, ರಾಜಭವನ ಸಿಗುತ್ತೆ, ಬಾಡಿಗೆ ಇರಲ್ಲ. ಸಂಬಳ ಭತ್ಯೆಗಳನ್ನ ಸಂಸತ್ತು ನಿರ್ಧಾರ ಮಾಡುತ್ತೆ. ಈಗ ಸದ್ಯಕ್ಕೆ ತಿಂಗಳಿಗೆ 3.5 ಲಕ್ಷ ರೂಪಾಯಿ ಇದೆ. ಒಬ್ಬರೇ ವ್ಯಕ್ತಿ ಎರಡು ರಾಜ್ಯಗಳಿಗೆ ರಾಜ್ಯಪಾಲರಾದ್ರೆ ಆ ಸಂಬಳವನ್ನ ಎರಡು ರಾಜ್ಯಗಳ ನಡುವೆ ರಾಷ್ಟ್ರಪತಿಗಳು ಹೇಳಿದ ಹಾಗೆ ಹಂಚ್ಕೊಳ್ತಾರೆ. ಮುಖ್ಯವಾದದ್ದೇನೆಂದ್ರೆ, ಅವರ ಅಧಿಕಾರ ಅವಧಿಯಲ್ಲಿ ಸಂಬಳ ಭತ್ಯೆಗಳನ್ನ ಕಡಿಮೆ ಮಾಡೋ ಹಾಗಿಲ್ಲ.
ಅವರ ಅಧಿಕಾರಾವಧಿ ಎಷ್ಟು? ಸಾಮಾನ್ಯವಾಗಿ 5 ವರ್ಷ ಅಂತಾರಲ್ಲ?
ಸಂವಿಧಾನದ ಪ್ರಕಾರ ಅವಧಿ 5 ವರ್ಷನೇ. ಆದ್ರೆ ಇಲ್ಲಿ ಒಂದು ದೊಡ್ಡ ಆದರೆ ಇದೆ. ಅವರು ರಾಷ್ಟ್ರಪತಿಗಳ ಇಚ್ಛೆ ಇರುವವರೆಗೆ ಮಾತ್ರ ಅಧಿಕಾರದಲ್ಲಿರ್ತಾರೆ. ಪ್ಲೆಷರ್ ಆಫ್ the president ಅಂತಾರಲ್ಲ, ಹಾಗೆ.
ರಾಷ್ಟ್ರಪತಿಗಳ ಇಚ್ಛೆ ಅಂದ್ರೆ ಏನು? ಅದು ಹೇಗೆ ವರ್ಕ್ ಆಗುತ್ತೆ?
ಅದರ ಅರ್ಥ, ರಾಷ್ಟ್ರಪತಿಗಳು, ಅಂದ್ರೆ ವಾಸ್ತವವಾಗಿ ಕೇಂದ್ರ ಸರ್ಕಾರ, ಯಾವಾಗ ಬೇಕಾದ್ರೂ ಯಾವುದೇ ಕಾರಣ ಕೊಡದೆ ರಾಜ್ಯಪಾಲರನ್ನ ತೆಗೆದುಹಾಕಬಹುದು. ಇದಕ್ಕೆ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿ ರಾಜ್ಯಪಾಲರಿಗೆ ಅಧಿಕಾರಾವಧಿಯ ಭದ್ರತೆ, ಸೆಕ್ಯೂರಿಟಿ ಆಫ್ ಟೆನ್ಯೂರ್ ಇಲ್ಲ. ಇದು ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ.
ಹಾಗಾದ್ರೆ 5 ವರ್ಷ ಅನ್ನೋದು ಗ್ಯಾರಂಟಿ ಇಲ್ಲ. ಅವ್ರು ರಾಜೀನಾಮೆ ಕೊಡ್ಬೋದಾ?
ಖಂಡಿತ. ಯಾವಾಗ ಬೇಕಾದ್ರೂ ರಾಷ್ಟ್ರಪತಿಗಳಿಗೆ ರಾಜೀನಾಮೆ ಕೊಡಬಹುದು. ಒಂದು ವೇಳೆ ಅವಧಿ ಮುಗಿದ್ರೂ ಹೊಸಬ್ರು ಬರೋವರೆಗೂ ಅವರೇ ಇರ್ತಾರೆ. ಅವರನ್ನ ಮತ್ತೆ ಅದೇ ರಾಜ್ಯಕ್ಕೆ ನೇಮಿಸ್ಬೋದು ಅಥವಾ ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು. ಏನಾದ್ರೂ ಕಾರಣದಿಂದ ಹುದ್ದೆ ಖಾಲಿಯಾದ್ರೆ ರಾಷ್ಟ್ರಪತಿಗಳು ತಾತ್ಕಾಲಿಕ ವ್ಯವಸ್ಥೆ ಮಾಡ್ತಾರೆ. ಉದಾಹರಣೆಗೆ, ಪಕ್ಕದ ರಾಜ್ಯದ ರಾಜ್ಯಪಾಲರಿಗೆ ಹೆಚ್ಚುವರಿ ಜವಾಬ್ದಾರಿ ಕೊಡಬಹುದು.
ರಾಜ್ಯಪಾಲರಿಗೆ ಕೆಲವು ವಿಶೇಷ ಕಾನೂನು ರಕ್ಷಣೆಗಳು, ಇಮ್ಯುನಿಟೀಸ್ ಕೂಡ ಇವೆಯಲ್ಲ?
ಹೌದು ಹೌದು, ಬಹಳ ಮುಖ್ಯವಾದ ರಕ್ಷಣೆಗಳಿವೆ. ಅವರು ತಮ್ಮ ಆಫಿಷಿಯಲ್ ಕೆಲಸದಲ್ಲಿ ಮಾಡಿದ್ದಕ್ಕೆ ಯಾವ ಕೋರ್ಟಿಗೂ ಜವಾಬ್ದಾರರಲ್ಲ. ಅಧಿಕಾರದಲ್ಲಿರೋವಾಗ ಅವರ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ಹಾಕೋ ಹಾಗಿಲ್ಲ, ಅರೆಸ್ಟ್ ಮಾಡೋ ಹಾಗಿಲ್ಲ. ಇದು ಅವರ ವೈಯಕ್ತಿಕ ಕೆಲಸಗಳಿಗೂ ಅನ್ವಯಿಸುತ್ತೆ.
ಓ, ಸಿವಿಲ್ ಕೇಸ್ಗಳಿಗೂ ಇದೇನಾ?
ವೈಯಕ್ತಿಕ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ ಸಿವಿಲ್ ಕೇಸ್ ಹಾಕಬಹುದು. ಆದ್ರೆ ಅದಕ್ಕೆ 2 ತಿಂಗಳು ಮುಂಚೆ ನೋಟಿಸ್ ಕೊಡಬೇಕು.
ಸರಿ, ಅಧಿಕಾರ ಸ್ವೀಕರಿಸೋ ಮುಂಚೆ ಅವರು ಪ್ರಮಾಣವಚನ ತಗೋಬೇಕಲ್ವೇ?
ಹೌದು, ಆ ರಾಜ್ಯದ high court ನ ಚೀಫ್ ಜಸ್ಟಿಸ್ ಇರ್ತಾರಲ್ಲ, ಅವ್ರ ಮುಂದೆ ಪ್ರಮಾಣವಚನ ಸ್ವೀಕರಿಸಬೇಕು. ಅವರಿಲ್ಲದಿದ್ರೆ ಹಿರಿಯ ನ್ಯಾಯಾಧೀಶರ ಮುಂದೆ. ಅದರಲ್ಲಿ ಮುಖ್ಯವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೀನಿ, ಸಂವಿಧಾನ ಮತ್ತು ಕಾನೂನನ್ನ ರಕ್ಷಿಸ್ತೀನಿ, ರಾಜ್ಯದ ಜನರ ಸೇವೆ ಮಾಡ್ತೀನಿ ಅಂತ ಪ್ರಮಾಣ ಮಾಡ್ತಾರೆ.
ಸರಿ, ಈಗ ಬಹಳ ಮುಖ್ಯವಾದ ಭಾಗಕ್ಕೆ ಬರೋಣ.
ರಾಜ್ಯಪಾಲರ ಅಧಿಕಾರಗಳು, ಇವುಗಳನ್ನೇ ಹೇಗೆ ವಿಂಗಡಿಸಬಹುದು?
ಮುಖ್ಯವಾಗಿ ನಾಲ್ಕು ರೀತಿ ನೋಡಬಹುದು. ಕಾರ್ಯನಿರ್ವಾಹಕ ಅಂದ್ರೆ ಎಕ್ಸಿಕ್ಯೂಟಿವ್, ಶಾಸಕಾಂಗೀಯ ಅಂದ್ರೆ ಲೆಜಿಸ್ಲೇಟಿವ್, ಆಮೇಲೆ ಹಣಕಾಸು ಫಿನಾನ್ಷಿಯಲ್ ಮತ್ತು ನ್ಯಾಯಾಂಗೀಯ ಜುಡಿಷಿಯಲ್ ಅಧಿಕಾರಗಳು. ಇದರ ಜೊತೆಗೆ ಅವರ ವಿವೇಚನಾ ಅಧಿಕಾರಗಳು, ಡಿಸ್ಕ್ರಿಷನರಿ ಪವರ್ಸ್ ಇದೆಯಲ್ಲ, ಅದು ತುಂಬಾ ಮುಖ್ಯ.
ಓಕೆ, ಮೊದಲಿಗೆ ಕಾರ್ಯನಿರ್ವಾಹಕ ಅಧಿಕಾರಗಳನ್ನು ನೋಡೋಣ. ರಾಜ್ಯ ಸರ್ಕಾರದ ಎಲ್ಲ ಕೆಲಸಗಳು ಇವರ ಹೆಸರಲ್ಲೇ ನಡೆಯುತ್ತಾ?
ಹೌದು, ರಾಜ್ಯ ಸರ್ಕಾರದ ಎಲ್ಲಾ ಎಕ್ಸಿಕ್ಯೂಟಿವ್ ಕೆಲಸಗಳು ಫಾರ್ಮಲ್ ಆಗಿ ರಾಜ್ಯಪಾಲರ ಹೆಸರಲ್ಲೇ ನಡೆಯುತ್ತೆ. ಮುಖ್ಯಮಂತ್ರಿಯನ್ನ ನೇಮಿಸೋದು, ಆಮೇಲೆ ಅವರ ಸಲಹೆ ಮೇರೆಗೆ ಬೇರೆ ಮಂತ್ರಿಗಳನ್ನ ನೇಮಿಸೋದು ರಾಜ್ಯಪಾಲರ ಕೆಲಸ. ಮಂತ್ರಿಗಳು ರಾಜ್ಯಪಾಲರ ಇಚ್ಛೆ ಇರುವವರೆಗೆ ಅಧಿಕಾರದಲ್ಲಿ ಇರ್ತಾರೆ. ಅಂದ್ರೆ ಮುಖ್ಯಮಂತ್ರಿ ಹೇಳಿದ್ರೆ ರಾಜ್ಯಪಾಲರು ಮಂತ್ರಿಯನ್ನ ವಜಾ ಮಾಡಬಹುದು.
ಓಕೆ, ಬೇರೆ ಮುಖ್ಯವಾದ ನೇಮಕಾತಿಗಳ ಬಗ್ಗೆ ಏನು?
ರಾಜ್ಯದ ಅಡ್ವೊಕೇಟ್ ಜನರಲ್, ರಾಜ್ಯ ಚುನಾವಣಾ ಆಯುಕ್ತರು, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಸ್ಪಿಸಿಯ ಚೇರ್ಮನ್, ಸದಸ್ಯರು, ಇವರೆಲ್ಲರನ್ನೂ ರಾಜ್ಯಪಾಲರೇ ನೇಮಿಸೋದು. ಆದ್ರೆ ಒಂದು ವಿಷಯ, ಎಸ್ಪಿಸಿ ಸದಸ್ಯರನ್ನ ತೆಗೆಯೋ ಅಧಿಕಾರ ಮಾತ್ರ ರಾಷ್ಟ್ರಪತಿಗಳಿಗೆ ಇರೋದು.
ಸರ್ಕಾರ ಸರಿಯಾಗಿ ನಡೀತಿದೆಯಾ ಅಂತ ನೋಡ್ಕೊಳ್ಳಕ್ಕೆ ಅವ್ರಿಗೆ ಏನಾದರೂ ಅಧಿಕಾರ ಇದೆಯಾ?
ಇದೆ. ಆರ್ಟಿಕಲ್ 167 ಪ್ರಕಾರ ರಾಜ್ಯದ ಆಡಳಿತ, ಕಾನೂನುಗಳ ಬಗ್ಗೆ ಮುಖ್ಯಮಂತ್ರಿಯಿಂದ ಮಾಹಿತಿ ಕೇಳೋ ಹಕ್ಕು ಅವರಿಗಿದೆ. ಮತ್ತೆ ಬಹುಶಃ ಅತಿ ಹೆಚ್ಚು ಚರ್ಚೆಗೆ ಬರೋ ಅಧಿಕಾರ ಅಂದ್ರೆ, ರಾಜ್ಯದಲ್ಲಿ ಸಂವಿಧಾನದ ಪ್ರಕಾರ ಆಡಳಿತ ನಡೀತಾ ಇಲ್ಲ ಅಂತ ಅವರಿಗನ್ಸಿದ್ರೆ ರಾಷ್ಟ್ರಪತಿ ಆಳ್ವಿಕೆಗೆ, ಅಂದ್ರೆ ಆರ್ಟಿಕಲ್ 356ಗೆ ಶಿಫಾರಸ್ಸು ಮಾಡೋ ಅಧಿಕಾರ. ಇದ್ರ ಬಗ್ಗೆ ದುರ್ಬಳಕೆ ಆಗ್ತಿದೆ ಅಂತ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ.
ವಿಶ್ವವಿದ್ಯಾಲಯಗಳ ವಿಷಯದಲ್ಲೂ ಅವರ ಪಾತ್ರ ಇದೆ ಅಲ್ವಾ?
ಹೌದು, ಅವರು ರಾಜ್ಯದ ಯೂನಿವರ್ಸಿಟಿಗಳ ಕುಲಾಧಿಪತಿ, ಚಾನ್ಸಲರ್ ಆಗಿರ್ತಾರೆ. ವೈಸ್ ಚಾನ್ಸಲರ್ಗಳನ್ನ ಅವರೇ ನೇಮಿಸೋದು. ಇದು ಕೂಡ ಕೆಲವೊಮ್ಮೆ ರಾಜ್ಯ ಸರ್ಕಾರದ ಜೊತೆ ಘರ್ಷಣೆಗೆ ಕಾರಣ ಆಗುತ್ತೆ.
ಸರಿ, ಇನ್ನು ಶಾಸಕಾಂಗೀಯ ಅಂದ್ರೆ ಲೆಜಿಸ್ಲೇಟಿವ್ ಪವರ್ಸ್ ಕಡೆಗೆ ಬರೋಣ. ಅವರು ಶಾಸಕಾಂಗದ ಭಾಗನಾ?
ಹೌದು, ರಾಜ್ಯಪಾಲರು ರಾಜ್ಯ ಶಾಸಕಾಂಗದ ಒಂದು ಅವಿಭಾಜ್ಯ ಅಂಗ. ಅವರು ಅಸೆಂಬ್ಲಿ ಸೆಷನ್ ಕರಿಬೋದು, ಮುಗಿಸಬಹುದು, ಪ್ರೊರೋಗ್ ಮಾಡ್ಬೋದು, ಮತ್ತೆ ಕೆಳಮನೆ ಅಂದ್ರೆ ವಿಧಾನಸಭೆಯನ್ನ ವಿಸರ್ಜನೆನೂ ಮಾಡ್ಬೋದು.
ಶಾಸಕಾಂಗದಲ್ಲಿ ಭಾಷಣ ಮಾಡೋದು, ಸಂದೇಶ ಕಳಿಸೋದು ಅದೆಲ್ಲ?
ಪ್ರತಿ ವರ್ಷದ ಮೊದಲ ಸೆಷನ್ ಮತ್ತೆ ಎಲೆಕ್ಷನ್ ಆದ್ಮೇಲೆ ಬರೋ ಮೊದಲ ಸೆಷನ್, ಅದರಲ್ಲಿ ಅವರು ಭಾಷಣ ಮಾಡ್ತಾರೆ. ಶಾಸಕಾಂಗಕ್ಕೆ ಮೆಸೇಜ್ ಕೂಡ ಕಳಿಸಬಹುದು. ವಿಧಾನ ಪರಿಷತ್ತಿರೋ ರಾಜ್ಯಗಳಲ್ಲಿ ಸಾಹಿತ್ಯ, ವಿಜ್ಞಾನ, ಕಲೆ, ಸಮಾಜ ಸೇವೆ, ಸಹಕಾರಿ ಚಳುವಳಿ ಕ್ಷೇತ್ರಗಳಿಂದ 16 ಭಾಗ ಸದಸ್ಯರನ್ನ ನಾಮಿನೇಟ್ ಮಾಡೋ ಅಧಿಕಾರನೂ ಅವರಿಗಿದೆ.
ಶಾಸಕಾಂಗ ಪಾಸ್ ಮಾಡಿದ ಬಿಲ್ಗಳಿಗೆ ಒಪ್ಪಿಗೆ ಕೊಡುವ ವಿಷಯ ಇದೆಯಲ್ಲ, ಅದು ತುಂಬಾ ಮುಖ್ಯ ಅನ್ಸುತ್ತೆ. ಇಲ್ಲಿ ರಾಜ್ಯಪಾಲರ ಆಯ್ಕೆಗಳೇನು? ಇದು ಅವರ ಆ ದ್ವಿಪಾತ್ರಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ?
ಹೌದು, ಇದು ಬಹಳನೇ ಮುಖ್ಯವಾದ ಅಧಿಕಾರ. ಇಲ್ಲಿ ಅವರ ಆ ದ್ವಿಪಾತ್ರ ಸ್ಪಷ್ಟವಾಗಿ ಕಾಣುತ್ತೆ. ರಾಜ್ಯ ಶಾಸಕಾಂಗ ಒಂದು ಬಿಲ್ ಪಾಸ್ ಮಾಡಿ ಕಳಿಸಿದಾಗ ಆರ್ಟಿಕಲ್ 200 ಪ್ರಕಾರ ರಾಜ್ಯಪಾಲರ ಮುಂದೆ ನಾಲ್ಕು ಆಪ್ಷನ್ಸ್ ಇರುತ್ತೆ. ಒಂದು, ಅದಕ್ಕೆ ಒಪ್ಪಿಗೆ ಕೊಡೋದು, ಆಗ ಅದು ಕಾನೂನಾಗುತ್ತೆ.
ಸರಿ.
ಎರಡು, ಒಪ್ಪಿಗೆ ಕೊಡದೇ ಇರೋದು, ತಡೆ ಹಿಡಿಯೋದು, ಆಗ ಆ ಬಿಲ್ ಅಲ್ಲಿಗೆ ಮುಗಿಯತ್ತೆ.
ಓಕೆ. ಮೂರನೇದು?
ಮೂರು, ಅದು ಮನಿ ಬಿಲ್ ಆಗಿರಬಾರ್ದು, ಅದನ್ನ ಶಾಸಕಾಂಗಕ್ಕೆ ವಾಪಸ್ ಕಳಿಸೋದು, ಪುನರ್ವಿಮರ್ಶೆ ಮಾಡಿ ಅಂತ. ಶಾಸಕಾಂಗ ಅದನ್ನ ಮತ್ತೆ ಪಾಸ್ ಮಾಡಿ ಕಳಿಸಿದ್ರೆ ಆಗ ರಾಜ್ಯಪಾಲರು ಒಪ್ಪಿಗೆ ಕೊಡ್ಲೇಬೇಕು, ಕಡ್ಡಾಯ.
ಓ, ಹಾಗೆ. ನಾಲ್ಕನೇ ಆಯ್ಕೆ ಏನು?
ನಾಲ್ಕನೆಯದು, ಆ ಬಿಲ್ಲನ್ನ ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸೋದು, ರಿಸರ್ವ್ ಮಾಡೋದು.
ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸುವುದು, ಇದು ಯಾವಾಗ ಮಾಡ್ತಾರೆ? ಯಾವಾಗ ಬೇಕಾದ್ರೂ ಮಾಡ್ಬೋದಾ?
ರಾಜ್ಯ high court ನ ಅಧಿಕಾರಕ್ಕೆ ತೊಂದರೆ ಆಗೋ ಥರದ ಬಿಲ್ ಇದ್ರೆ ಅದನ್ನ ರಾಷ್ಟ್ರಪತಿಗಳಿಗೆ ಕಳಿಸಲೇಬೇಕು, ಅದು ಕಡ್ಡಾಯ. ಬೇರೆ ಸಂದರ್ಭಗಳಲ್ಲಿ, ಉದಾಹರಣೆಗೆ ಬಿಲ್ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅನ್ಸಿದ್ರೆ ಅಥವಾ ರಾಷ್ಟ್ರೀಯ ಮಹತ್ವದ್ದು ಅನ್ಸಿದ್ರೆ ರಾಜ್ಯಪಾಲರು ತಮ್ಮ ವಿವೇಚನೆ ಬಳಸಿ ರಿಸರ್ವ್ ಮಾಡಬಹುದು. ಇಲ್ಲಿ ಅವರು ಕೇಂದ್ರದ ಪ್ರತಿನಿಧಿ ಅನ್ನೋ ಪಾತ್ರ ಮುಖ್ಯ ಆಗತ್ತೆ.
ಒಮ್ಮೆ ರಾಷ್ಟ್ರಪತಿಗಳಿಗೆ ಕಳಿಸಿದ ಮೇಲೆ ಏನಾಗತ್ತೆ?
ಆಮೇಲೆ ರಾಜ್ಯಪಾಲರ ಪಾತ್ರ ಅಲ್ಲಿಗೆ ಮುಗಿತು. ರಾಷ್ಟ್ರಪತಿಗಳು ಒಪ್ಪಿಗೆ ಕೊಡಬಹುದು ಅಥವಾ ಕೊಡದೇ ಇರಬಹುದು, ಅಥವಾ ರಾಜ್ಯ ಶಾಸಕಾಂಗಕ್ಕೆ ವಾಪಸ್ ಕಳಿಸಬಹುದು. ಆದ್ರೆ ಇಲ್ಲಿ ಒಂದು ಮುಖ್ಯ ವ್ಯತ್ಯಾಸ ಇದೆ ನೋಡಿ. ರಾಜ್ಯ ಶಾಸಕಾಂಗ ಮತ್ತೆ ಪಾಸ್ ಮಾಡಿ ಕಳಿಸಿದ್ರೂ ಕೂಡ ರಾಷ್ಟ್ರಪತಿಗಳು ಅದಕ್ಕೆ ಒಪ್ಪಿಗೆ ಕೊಡ್ಲೇಬೇಕು ಅಂತೇನಿಲ್ಲ.
ಓ, ಇದು ಗಮನಿಸಬೇಕಾದ ಅಂಶ.
ಹೌದು, ಇದು ರಾಜ್ಯದ ಕಾನೂನು ರಚನೆ ಮೇಲೆ ಕೇಂದ್ರಕ್ಕೆ ಇರೋ ಒಂದ್ ರೀತಿಯ ಕಂಟ್ರೋಲ್ ಇದ್ದ ಹಾಗೆ.
ಸರಿ. ಶಾಸಕಾಂಗ ಸೆಷನ್ನಲ್ಲಿ ಇಲ್ಲದಿದ್ದಾಗ ಅವರು ಆರ್ಡಿನೆನ್ಸ್ ಅಂದ್ರೆ ಸುಗ್ರೀವಾಜ್ಞೆ ಹೊರಡಿಸಬಹುದಲ್ವಾ?
ಹೌದು, ಆರ್ಟಿಕಲ್ 213 ಪ್ರಕಾರ ಶಾಸಕಾಂಗ ಸಭೆ ಸೇರಿಲ್ಲ, ಆದರೆ ತಕ್ಷಣ ಒಂದು ಕಾನೂನು ಬೇಕು ಅಂದಾಗ ಮಂತ್ರಿಮಂಡಲದ ಸಲಹೆ ಮೇಲೆ ಸುಗ್ರೀವಾಜ್ಞೆ ಹೊರಡಿಸಬಹುದು. ಅದಕ್ಕೆ ಕಾನೂನಿನಷ್ಟೇ ಶಕ್ತಿ ಇರುತ್ತೆ, ಆದ್ರೆ ಅದು ಟೆಂಪರರಿ.
ಎಷ್ಟು ಕಾಲ ಇರುತ್ತೆ ಅದು?
ಶಾಸಕಾಂಗ ಮತ್ತೆ ಸಭೆ ಸೇರಿದ್ಮೇಲೆ 6 ವಾರಗಳ ಒಳಗೆ ಅದಕ್ಕೆ ಅನುಮೋದನೆ ಸಿಗಬೇಕು. ಇಲ್ಲಾಂದ್ರೆ ಅದು ಲ್ಯಾಪ್ಸ್ ಆಗತ್ತೆ. ರಾಜ್ಯಪಾಲರು ಯಾವಾಗ ಬೇಕಾದ್ರೂ ಅದನ್ನ ವಾಪಸ್ ತಗೋಬಹುದು.
ಆದ್ರೆ
ಆದ್ರೆ ಈ ಅಧಿಕಾರವನ್ನ ಪದೇ ಪದೇ ಬಳಸಿ ಶಾಸಕಾಂಗದ ಚರ್ಚೆಯನ್ನೇ ತಪ್ಪಿಸೋದು ಸರಿಯಲ್ಲ ಅಂತ ಡಿಸಿ ವಾಧ್ವಾ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನ ಸಂವಿಧಾನಕ್ಕೆ ಮಾಡೋ ಮೋಸ ಅಂತಾನೂ ಕರೆದಿದೆ.
ಓಕೆ. ಹಣಕಾಸಿನ ವಿಷಯಗಳಲ್ಲಿ ಅವರ ಪಾತ್ರ ಏನು?
Financial powers. ರಾಜ್ಯದ ವಾರ್ಷಿಕ ಬಜೆಟ್ ಇದೆಯಲ್ಲ, ಅದನ್ನ ಶಾಸಕಾಂಗದ ಮುಂದೆ ಮಂಡಿಸೋದನ್ನ ನೋಡ್ಕೊಳ್ಳೋದು ಅವರ ಜವಾಬ್ದಾರಿ. ಮನಿ ಬಿಲ್ಗಳನ್ನ ಮಂಡಿಸೋಕೆ ರಾಜ್ಯಪಾಲರ ಪರ್ಮಿಷನ್ ಮೊದ್ಲೇ ಬೇಕು. ಅವರ ಶಿಫಾರಸು ಇಲ್ಲದೆ ಯಾವುದೇ ಅನುದಾನದ ಬೇಡಿಕೆ, ಡಿಮಾಂಡ್ ಫಾರ್ ಗ್ರಾಂಟ್ ಮಂಡಿಸೋ ಹಾಗಿಲ್ಲ. ಆಮೇಲೆ ರಾಜ್ಯದ ಆಕಸ್ಮಿಕ ನಿಧಿ, ಕಂಟಿಂಜೆನ್ಸಿ ಫಂಡಿಂದ ಅನಿರೀಕ್ಷಿತ ಖರ್ಚುಗಳಿಗೆ ದುಡ್ಡು ಕೊಡೋ ಅಧಿಕಾರನೂ ಅವರಿಗಿದೆ.
ಇನ್ನು ನ್ಯಾಯಾಂಗೀಯ ಅಧಿಕಾರಿಗಳು.
ಕ್ಷಮಾದಾನದ ಅಧಿಕಾರ, ಪಾರ್ಡನ್ ಪವರ್ಸ್ ಇದೆಯಾ?
ಹೌದು, ಆರ್ಟಿಕಲ್ 161 ಪ್ರಕಾರ ರಾಜ್ಯದ ಕಾನೂನುಗಳ ವಿರುದ್ಧ ಅಪರಾಧ ಮಾಡಿ ಶಿಕ್ಷೆಗೆ ಒಳಗಾದವರ ಶಿಕ್ಷೆಯನ್ನ ಕ್ಷಮಿಸೋದು, ಕಡಿಮೆ ಮಾಡೋದು ಅಥವಾ ತಡೆಹಿಡಿಯೋ ಅಧಿಕಾರ ಅವರಿಗಿದೆ.
ರಾಷ್ಟ್ರಪತಿಗಳ ಕ್ಷಮಾದಾನ ಅಧಿಕಾರಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ?
ಎರಡು ಮುಖ್ಯ ವ್ಯತ್ಯಾಸ ಇದೆ. ರಾಜ್ಯಪಾಲರು ಮರಣದಂಡನೆಯನ್ನ ಪೂರ್ತಿಯಾಗಿ ಕ್ಷಮಿಸೋ ಹಾಗಿಲ್ಲ, ಅದರ ಬದಲು ಬೇರೆ ಶಿಕ್ಷೆ ಕೊಡ್ಬೋದು ಅಷ್ಟೇ. ಎರಡನೇದು, ಮಿಲಿಟರಿ ಕೋರ್ಟ್ ಅಂದ್ರೆ ಕೋರ್ಟ್ ಮಾರ್ಷಲ್ ಕೊಟ್ಟ ಶಿಕ್ಷೆಗಳ ವಿಷಯದಲ್ಲಿ ರಾಜ್ಯಪಾಲರಿಗೆ ಏನೂ ಅಧಿಕಾರ ಇಲ್ಲ.
ನ್ಯಾಯಾಧೀಶರ ನೇಮಕಾತಿಯಲ್ಲಿ ಏನಾದರೂ ಪಾತ್ರ ಇದೆಯಾ?
high court ಜಡ್ಜ್ಗಳ ನೇಮಕಾತಿಯಲ್ಲಿ ರಾಷ್ಟ್ರಪತಿಗಳು ರಾಜ್ಯಪಾಲರ ಜೊತೆ ಸಮಾಲೋಚನೆ ಮಾಡ್ತಾರೆ. ಡಿಸ್ಟ್ರಿಕ್ಟ್ ಜಡ್ಜ್ಗಳನ್ನ high court ಜೊತೆ ಚರ್ಚೆ ಮಾಡಿ ರಾಜ್ಯಪಾಲರೇ ನೇಮಿಸೋದು, ಪ್ರಮೋಷನ್ ಕೊಡೋದು.
ಓಕೆ. ಇಷ್ಟೆಲ್ಲ ಅಧಿಕಾರಗಳಿದ್ರೂ ಕೊನೆಗೆ ಅವರು ಮಂತ್ರಿಮಂಡಲದ ಸಲಹೆಗೆ ಬದ್ಧರಾಗಿರಬೇಕಲ್ಲ. ಅವರ ಸಾಂವಿಧಾನಿಕ ಸ್ಥಾನ ಏನು?
ಹೌದು, ಆರ್ಟಿಕಲ್ 163 ಸ್ಪಷ್ಟವಾಗಿ ಹೇಳುತ್ತೆ, ಸಾಮಾನ್ಯವಾಗಿ ರಾಜ್ಯಪಾಲರು ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲದ ಸಲಹೆ ಪ್ರಕಾರನೇ ಕೆಲಸ ಮಾಡಬೇಕು. ನಮ್ಮದು ಪಾರ್ಲಿಮೆಂಟರಿ ಸಿಸ್ಟಮ್ ಅಲ್ವಾ, ಇಲ್ಲಿ ಚುನಾಯಿತ ಸರ್ಕಾರವೇ ನಿಜವಾದ ಅಧಿಕಾರ ನಡೆಸಬೇಕು.
ಸಾಮಾನ್ಯವಾಗಿ ಅಂದ್ರಿ, ಅಂದ್ರೆ ಎಕ್ಸೆಪ್ಷನ್ಸ್ ಇದೆಯಾ? ಇಲ್ಲಿಯ ವಿವೇಚನಾ ಅಧಿಕಾರಗಳು, ಡಿಸ್ಕ್ರಿಷನರಿ ಪವರ್ಸ್ ಬರೋದು ಅಲ್ವಾ?
ಖಂಡಿತವಾಗಿಯೂ. ಅದೇ ಆರ್ಟಿಕಲ್ 163 ಹೇಳುತ್ತೆ, ಸಂವಿಧಾನವೇ ಅವರಿಗೆ ವಿವೇಚನೆಯಿಂದ ಕೆಲಸ ಮಾಡೋಕೆ ಅವಕಾಶ ಕೊಟ್ಟಿರೋ ವಿಷಯಗಳನ್ನ ಬಿಟ್ಟು ಅಂತ. ಈ ವಿವೇಚನಾ ಅಧಿಕಾರಗಳೇ ರಾಜ್ಯಪಾಲರ ಹುದ್ದೆಗೆ ನಿಜವಾದ ಪವರ್ ಕೊಡೋದು, ಮತ್ತೆ ವಿವಾದಗಳ ಕೇಂದ್ರನೂ ಆಗಿರೋದು ಇದೇ ಕಾರಣಕ್ಕೆ.
ಈ ವಿವೇಚನಾ ಅಧಿಕಾರಗಳನ್ನು ಹೇಗೆ ಅರ್ಥ ಮಾಡ್ಕೋಬೋದು?
ಎರಡು ರೀತಿ ನೋಡ್ಬೋದು. ಒಂದು, ಸಂವಿಧಾನದಲ್ಲೇ ಸ್ಪಷ್ಟವಾಗಿ ಹೇಳಿರೋ ಅಥವಾ ಸೂಚನೆ ಇರೋ ಸಾಂವಿಧಾನಿಕ ವಿವೇಚನೆ. ಉದಾಹರಣೆಗೆ ಆಗ್ಲೇ ಹೇಳ್ದ್ವಲ್ಲ, ಬಿಲ್ಲನ್ನ ರಾಷ್ಟ್ರಪತಿಗಳಿಗೆ ರಿಸರ್ವ್ ಮಾಡೋದು, ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡೋದು, ಮುಖ್ಯಮಂತ್ರಿಯಿಂದ ಮಾಹಿತಿ ಕೇಳೋದು.
ಸರಿ. ಇನ್ನೊಂದು?
ಇನ್ನೊಂದು ಸಂದರ್ಭೋಚಿತ ವಿವೇಚನೆ, ಸಿಚುವೇಶನಲ್ ಡಿಸ್ಕ್ರೆಷನ್ ಅಂತಾರೆ. ಇದು ಸಂವಿಧಾನದಲ್ಲಿ ಬರೆದಿಲ್ಲ, ಆದ್ರೆ ರಾಜಕೀಯ ಪರಿಸ್ಥಿತಿ ಹಂಗಿದ್ದಾಗ ರಾಜ್ಯಪಾಲರು ತಮ್ಮ ಜಡ್ಜ್ಮೆಂಟ್ ಯೂಸ್ ಮಾಡ್ಬೇಕಾಗತ್ತೆ. ಉದಾಹರಣೆಗೆ ಎಲೆಕ್ಷನ್ನಲ್ಲಿ ಯಾರಿಗೂ ಕ್ಲಿಯರ್ ಮೆಜಾರಿಟಿ ಬಂದಿಲ್ಲ, ಆಗ ಯಾರನ್ನ ಮುಖ್ಯಮಂತ್ರಿ ಮಾಡೋದು? ಅಥವಾ ವಿಧಾನಸಭೆಯಲ್ಲಿ ಸರ್ಕಾರ ಮೆಜಾರಿಟಿ ಕಳ್ಕೊಂಡಿದೆ, ಆಗ ಅದನ್ನ ಡಿಸ್ಮಿಸ್ ಮಾಡೋದಾ, ವಿಧಾನಸಭೆಯನ್ನ ಯಾವಾಗ ವಿಸರ್ಜನೆ ಮಾಡೋದು, ಈ ತರದ ಸಂದರ್ಭಗಳು.
ಹೌದು, ಈ ಸಂದರ್ಭೋಚಿತ ವಿವೇಚನೆ ಇದೆಯಲ್ಲ, ಅದೇ ಹೆಚ್ಚು ಪೊಲಿಟಿಕಲ್ ಆರೋಪಗಳಿಗೆ, ವಿವಾದಗಳಿಗೆ ಕಾರಣ ಆಗೋದು ಅನ್ಸತ್ತೆ.
100ಕ್ಕೆ 100 ಸತ್ಯ. ಯಾಕಂದ್ರೆ ಇಲ್ಲಿ ರಾಜ್ಯಪಾಲರು ತಗೊಳ್ಳೋ ನಿರ್ಧಾರಗಳು ರಾಜಕೀಯವಾಗಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಅವರು ನಿಷ್ಪಕ್ಷಪಾತವಾಗಿ ನಡ್ಕೋತಿದ್ದಾರಾ ಅಥವಾ ಕೇಂದ್ರದ ಏಜೆಂಟ್ ತರಹ ಕೆಲಸ ಮಾಡ್ತಿದಾರಾ ಅನ್ನೋ ಪ್ರಶ್ನೆಗಳು ಬರೋದು ಇಂಥ ಟೈಮ್ನಲ್ಲೇ.
ಕೆಲವು ರಾಜ್ಯಗಳ ರಾಜ್ಯಪಾಲರಿಗೆ ವಿಶೇಷ ಜವಾಬ್ದಾರಿಗಳು, ಸ್ಪೆಷಲ್ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಇವೆಯಲ್ಲ?
ಹೌದು, ಕೆಲವು ರಾಜ್ಯಗಳಲ್ಲಿ, ಉದಾಹರಣೆಗೆ ಮಹಾರಾಷ್ಟ್ರ, ಗುಜರಾತ್, ನಾಗಾಲ್ಯಾಂಡ್, ನಮ್ಮ ಕರ್ನಾಟಕದಲ್ಲೂ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ರಾಜ್ಯಪಾಲರಿಗೆ ಕೆಲವು ನಿರ್ದಿಷ್ಟ ವಿಷಯಗಳಲ್ಲಿ ವಿಶೇಷ ಜವಾಬ್ದಾರಿಯಿದೆ. ಈ ವಿಷಯಗಳಲ್ಲಿ ಅವರು ಮಂತ್ರಿಮಂಡಲದ ಜೊತೆ ಚರ್ಚೆ ಮಾಡಿದ್ರೂ ಕೊನೆ ನಿರ್ಧಾರ ಅವರ ವಿವೇಚನೆಗೆ ಬಿಟ್ಟಿದ್ದು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ರಾಜ್ಯಪಾಲರ ಹುದ್ದೆ ಸುಮ್ಮನೆ ಹೆಸರಿಗೆ ಮಾತ್ರ ಅಲ್ಲ ಅನ್ನೋದು ಸ್ಪಷ್ಟ ಆಗ್ತಿದೆ. ಅವರ ಆ ದ್ವಿಪಾತ್ರ ಮತ್ತೆ ವಿವೇಚನಾ ಅಧಿಕಾರಗಳು ಅವರನ್ನ ಬಹಳ ಪವರ್ಫುಲ್ ಮಾಡುತ್ತೆ.
ಖಂಡಿತ. ಅವರ ಅಧಿಕಾರಗಳು, ಅದರಲ್ಲೂ ವಿಶೇಷವಾಗಿ ವಿವೇಚನಾ ಅಧಿಕಾರಗಳು, ಭಾರತದ ಫೆಡರಲ್ ಸಿಸ್ಟಮ್ನಲ್ಲಿ ಅವರನ್ನ ಒಂದು ಪ್ರಮುಖ ಕೊಂಡಿ ತರಹ ಮಾಡಿವೆ. ಅವರು ರಾಜ್ಯ ಸರ್ಕಾರದ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿರ್ತಾರೆ, ಅದೇ ಸಮಯಕ್ಕೆ ಕೇಂದ್ರದ ಕಣ್ಣು ಕಿವಿಯಾಗಿ ಕೂಡ ಕೆಲಸ ಮಾಡ್ತಾರೆ.
ಆದರೆ ಅದೇ ದ್ವಿಪಾತ್ರ, ನೇಮಕಾತಿ ವಿಧಾನ, ಕೇಂದ್ರದಿಂದ ನೇಮಕ ಆಗೋದು, ಮತ್ತೆ ಆ 5 ವರ್ಷ ಗ್ಯಾರಂಟಿ ಇಲ್ಲದೆ ಇರೋದು, ಇದೆಲ್ಲ ಸೇರಿ ಅವರನ್ನ ಯಾವಾಗಲೂ ವಿವಾದದ ಕೇಂದ್ರದಲ್ಲಿ ಇಟ್ಟಿದೆ. ಮುಖ್ಯಮಂತ್ರಿ ನೇಮಕ, ಸರ್ಕಾರ ಡಿಸ್ಮಿಸ್ ಮಾಡೋದು, 356 ಶಿಫಾರಸ್ಸು, ಬಿಲ್ಲುಗಳನ್ನು ತಡೆಯೋದು, ಹೀಗೆ ಹಲವಾರು ವಿಷಯಗಳಲ್ಲಿ ಅವರ ನಿರ್ಧಾರಗಳು ಪ್ರಶ್ನೆಗೆ ಒಳಗಾಗಿವೆ.
ಹೌದು, ಇದು ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಯಾವಾಗ್ಲೂ ಪರಿಣಾಮ ಬೀರೋ ವಿಷಯ. ಸರ್ಕಾರಿಯ ಆಯೋಗದ ಹಾಗೆ ಎಷ್ಟೋ ಕಮಿಟಿಗಳು ಈ ಹುದ್ದೆ ಸುಧಾರಣೆಗೆ ಸಲಹೆಗಳನ್ನ ಕೊಟ್ಟಿವೆ. ಆದ್ರೂ ವಿವಾದಗಳು ಮಾತ್ರ ಮುಂದುವರೆದಿದೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಕೇಳೋಣ. ರಾಜ್ಯಪಾಲರ ಈ ದ್ವಿಪಾತ್ರ ಇದೆಯಲ್ಲ, ಅಂದ್ರೆ ರಾಜ್ಯದ ಮುಖ್ಯಸ್ಥ ಮತ್ತು ಕೇಂದ್ರದ ಪ್ರತಿನಿಧಿಯನ್ನು ಎರಡು ಜವಾಬ್ದಾರಿ, ಇದು ನಮ್ಮ ಸಂಯುಕ್ತ ವ್ಯವಸ್ಥೆಯ ಸೂಕ್ಷ್ಮ ಬ್ಯಾಲೆನ್ಸ್ ಕಾಪಾಡೋಕೆ ನಿಜವಾಗ್ಲೂ ಸಹಾಯ ಮಾಡುತ್ತಾ, ಅಥವಾ ಅದನ್ನ ಇನ್ನಷ್ಟು ಕಾಂಪ್ಲೆಕ್ಸ್ ಮಾಡಿ ಘರ್ಷಣೆಗೆ ಕಾರಣ ಆಗ್ತಿದೆಯಾ?
ಅದರ ಜೊತೆಗೆ ಇನ್ನೊಂದು ಪ್ರಶ್ನೆ ಕೂಡ ಸೇರಿಸಬಹುದು. ನಾಮನಿರ್ದೇಶಿತರಾದ ರಾಜ್ಯಪಾಲರು ಮತ್ತು ಜನರಿಂದ ಚುನಾಯಿತರಾದ ಸರ್ಕಾರದ ನಡುವೆ ಯಾವಾಗ್ಲೂ ಸಾಮರಸ್ಯ ಇರೋಕೆ ಸಾಧ್ಯನಾ? ಅಥವಾ ಈ ವ್ಯವಸ್ಥೆಯ ಡಿಸೈನ್ನಲ್ಲೇ ಒಂದು ರೀತಿಯ ಸಂಘರ್ಷ ಇದ್ದೇ ಇದೆಯಾ? ಈ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಮುಗಿಸೋಣ.